ನಾ ಏನ್ ಹೇಳಿದ್ನೆ ದರ್ಶನ್ ಮೇಲೆ ನಾ ತಿರುಗಿ ಬಿದ್ದೇನೆ ಅಂತ? ನಾ ದರ್ಶನ್ ಬೇದಿಲ್ಲ, ಮಲ್ ತಲೆಯಾಗ ಇಟ್ಕೊಳ್ರಿ. ದರ್ಶನ್ ಅವ್ರಿಗೆ ಒಂದು ಬುದ್ಧಿ ಮಾತು ಹೇಳೀನಿ, ಅಕ್ಕನೇ ಆಗೋ ತಂಗಿನಾಗೋ ಏನಾಗಿ ಒಂದು ಹೇಳೀನಿ. ಆದ್ರ ಪವಿತ್ರ ಗೌಡಗ್ ಬೈದಾನೆ, ಅಕ್ಕಿಯಿಂದಾನೆ ಇಷ್ಟೆಲ್ಲ ಬೆಂಕಿ ಹತ್ತಿದ್ದ ಅನ್ನೋದನ್ನ ಮೊದ್ಲ ಮರಿಬೇಡ್ರಿ. ಅದನ್ನ ಮೊದ್ಲು ಹಾಕ್ರಿ. ಎಲ್ಲಾನ ಬಿಡ್ತೀರಿ, ಬರೀ ಅದನ್ನ ಟ್ವೆಂಟಿ ಫೋರ್ ಅವರ್ಸ್ ಅದನ್ನ ಯಾಕೆ ಹಾಕ್ತೀರಿ? ಒಬ್ಬ ಒಳ್ಳೆ ಸ್ಟಾರ್ ಹೋರಾಟಗಾರರು, ಸ್ಟಾರ್ ನಟರನ್ನ ಹಾಕಿದ್ರ ಟಿ ಆರ್ ಪಿ ಸಿಗ್ತೈತೆ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ, ಕರೆನಾ? ಮತ್ತ ನೀವು ಪದೇ ಪದೇ ಅವ್ರದ ತೋರಿಸ್ತಿರಲ್ಲ. ಈಗ ನೋಡಿದ್ರೆ ಪೆಟ್ರೋಲ್ ಡೀಸೆಲ್ ಇದು ಏರೈತಿ ರೈಟ್, ಅದ್ರ ಬಗ್ಗೆ ತೋರ್ಸಕತ್ತಿಲ್ಲ. ರೈತರ ಸಾವಿರಾರು ಕಷ್ಟ ಆಗದಾವು, ಅದನ್ನ ತೋರ್ಸಂಗಿಲ್ಲ. ಅವ್ರದ್ದೊಬ್ರದ ಹಾಕ್ಯಂತ ಗೊತ್ಕಂದ್ರ ಇನ್ನ ರೈತರ ಕಷ್ಟ ತೋರ್ಸಾರ ಯಾರು, ಜನರ ಕಷ್ಟ ತೋರ್ಸಾರ ಯಾರು ಹೇಳ್ರಿ ನೋಡೋಣ. ಬರೀ ಅದೊಂದ ನ್ಯೂಸ್ ಹಾಕ್ತಿನ ಹೋಗ್ತೀರಿ ನೀವು ಪದೇ ಪದೇ. ಯಾರ ಮಾಡ್ದಿರೋದ ಅವರೇ ಮಾಡಿದಾರ, ಆಕಿನ ಕೇಳ್ರಿ ಮೊದ್ಲ. ಎ ಒನ್ ಆರೋಪಿ ಹಾಕ್ಯದ ನೋಡ, ಆಕಿನ ಕೇಳ್ರಿ ಹಿಡ್ಕಂದ್. ಬರೀ ದರ್ಶನ್ ಹೆಸರು ತಗೊಂಡ್ ನೀವು ನಿಮ್ ಟಿ ಆರ್ ಪಿನ ಬೆಳೆಸನಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತಗೊಳ್ರಿ ಪವಿತ್ರ ಗೌಡ ಅಂತ ತಗೊಳ್ರಿ. ಯಾಕೆ ದರ್ಶನ್ ಬಗ್ಗೆ ತಗೊಂತೀರಿ ನೀವು? ನಾವು ದರ್ಶನ್ ಬಗ್ಗೆ ತಿರುಗಿ ಬಿದ್ದಿಲ್ಲ. ದರ್ಶನ್ ಅವ್ರಿಗೆ ನಾವು ಒಂದ್ ಮಾತು ಹೇಳಿದೀವಿ, ಕಿವಿ ಮಾತು ಹೇಳೀನಿ. ಒಬ್ಬ ಅಕ್ಕನಾಗಿ ಒಬ್ಬ ತಂಗಿ ಆಗು ಹೇಳೀನಿ ನಾನು. ಮೊದಲು ಅದನ್ನ ಅರ್ಥ ಮಾಡ್ಕೊಳ್ರಿ. ದರ್ಶನ್ ವಿರುದ್ಧ ತಿರುಗಿ ಬಿದ್ದ ಮಂಜುಳಾ ಪೂಜಾರ್ ಮೆದ್ಲ ಮ್ಯಾಗ ಸೆಂಟೆನ್ಸ್ ಹಾಕ್ತಿರ್ಲ, ನೆಟ್ ಹಾಕದ್ ಕಲೀರಿ. ನಾ ಏನ್ ಮಾತಾಡೀನಿ ಅದನ್ನ ನೋಡಿ ನೀವು ಮಾತಾಡ್ದ ಕಲೀರಿ. ಮೊದ್ಲು ಹಾಕ್ರಿ ಅದನ್ನ ಸರಿಯಾಗಿ. ಏನೇನ್ ಮಾತಾಡ್ತೀರಿ ನೀವು? ಅವ ಒಬ್ರು ರೈತರ ಮಗ ಅದಾನ ಅಂತ ಒಬ್ಬ ರೈತರ ಮಗ ಏನ್ ಮಾಡ್ಯಾನ? ಆಕಿ ಮಾಡಿದಕ್ಕಲ್ಲ ಅವನ್ ಅವನ ಹೆಸರು ಕೆಟ್ಟ ಬಂದಿರೋದು. ಆಕಿ ಮಾಡಿರೋ ಆರೋಪ ನಾವು ಹೊತ್ಕಂದು ಮೌನವಾಗಿ ನಿಂತ್ಕೊಂಡಾನ. ಅದನ್ನ ಯಾರು ಮಾತಾಡಕತ್ತಿಲ್ಲ ನೀವು? ಅವನ ಇಡೀ ಜೀವನ, ಅವನ ಕುಟುಂಬ, ಅವ್ರ ಕೆರಿಯರ್ ಎಲ್ಲ ಹಾಳು ಮಾಡ್ದ ಆ ಹೆಣ್ಮಗಳು. ಅಕ್ಕಿ ಬಗ್ಗೆ ಅಕ್ಕಿನ ತೋರ್ಸ್ರಿ ಪದೇ ಪದೇ, ಅಕ್ಕಿನ ಜೂಮ್ ಮಾಡಿ ತೋರ್ಸ್ರಿ. ಒಂದ್ ಹೆಣ್ಣ ಹೆಂಗ್ ಮಾತಾಡ್ತೀರಿ ಅಂತ ಅನ್ಬೇಡ್ರಿ. ಒಂದ್ ಹೆಣ್ಣ ಸುಖಾನು ಕೊಡ್ತಾಳ, ಕಷ್ಟನು ತಂಬರ್ತಾಳ ಒಂದ್ ಗಂಡಸಿಗೆ ಅನ್ನೋದನ್ನ ಯಾರು ಮರ್ಯಾಕ್ ಹೋಗ್ಬೇಡ್ರಿ. ಇದನ್ ಬಿಡ್ರಿ, ಅಕ್ಕಿನ ತೋರ್ಸ್ರಿ. ಬರೀ ದರ್ಶನ್ ಬಗ್ಗೆ ಯಾಕೆ ಹೇಳ್ತೀರಿ ನೀವು? ಅಕ್ಕಿನ ಪವಿತ್ರ ಗೌಡ ಬಗ್ಗೆ ಮಾತಾಡ್ಬಾರ್ದ? ಆಕಿನ ಅಲ್ಲ, ಆಕಿಗೆ ಮೆಸೇಜ್ ಬಂತಂತಂದ್ ಹೊಡ್ಯಾಕ್ ಹೇಳಿದ ಆಕಿ ಅಂತಲ್ಲ. ಮೊದ್ಲು ಅಕ್ಕಿನ ಹಿಡ್ಕೊಂಡ್ ಸರಿಯಾಗಿ ತನಿಖೆ ಮಾಡ್ರಿ, ಅವಾಗೆಲ್ಲ ಬೈಲ್ಗೆ ಬರ್ತೈತಿ, ಹೊರಗ್ ಬರ್ತೈತಿ ವಿಷಯ ಏನ್ ಅನ್ನೋದು. ಅದನ್ನ ಬಿಡ್ತೀರಿ, ಬರೀ ದರ್ಶನ್ ಬಗ್ಗೆನ ಮಾತಾಡ್ತೀರಿ. ಅಕ್ಕಿನ ಹಿಡ್ಕೊಳ್ರಿ ಮೊದ್ಲ, ಆಕಿ ಯಾರ್ ಮಾಡ್ಯಾರ ಅಂತ ಆಕಿನ ಹೇಳ್ತಾಳ ಬಾಯಿ ಬಿಟ್ಟು. ಇನ್ನೊಬ್ಬರ ಬಗ್ಗೆ ಒಂದ್ ಜೀವ ತೆಗೆಂತ ಕೆಟ್ಟ ಕಟುಕಂತ ಮನಸ್ಸು ಯಾವ ಹೆಣ್ಣಿಗೆ ಇರಬಾರ್ದು. ಯಾರ ಹೆಣ್ಮಕ್ಳಾಗಿರ್ಲಿ ಬುದ್ಧಿ ಮಾತು ಹೇಳಂತ ಗುಣಗಳನ್ನ ಬೆಳೆಸ್ಕೋಬೇಕೆ ಹೊರತು ಇನ್ನೊಬ್ರ ಜೀವ ತೆಗೆದು ಆ ಹೆಣ್ಮಗಳದ ಅರ್ಶಿನ ಕುಂಕುಮನ ಅಳಸಿದ್ಲಿಕ್ಕಿ. ಈಕಿಗೆ ಅರ್ಶಿನ ಕುಂಕುಮದ ಒಂದು ಬೆಲೆ, ಒಂದ್ ತಾಳಿ ಬೆಲೆ ಗೊತ್ತಿದ್ದಿದ್ರ ಪಾಪ ಪವಿತ್ರ ಗೌಡ ಬಹುಶಃ ಮಾತಾಡ್ತಾ ಇರ್ಲಿಲ್ಲ ಅನ್ಸತಿ. ನೀವು ನಂಗ ಪ್ರಶ್ನೆ ಮಾಡಾರದಿರಿ, ನೀವೆಲ್ ತಾಳಿ ಹಾಕಿಂದಿರಂತ. ಬೆಳಗ್ ಬೆಳಗ್ಗೆ ಮಾಡ್ತಾ ನೀ ಎಲ್ಲಿ ಕುಂಕುಮ ಹಚ್ಕೊಂಡಿ ಅಂತ ಹಚ್ಕೊಂತವ ನಾವೆಲ್ಲ. ಕೆಲವೊಬ್ರು ನಿಮ್ ನಿಮ್ ಹೆಂಡತಿಯರ್ ಮೊದ್ಲು ಹಚ್ರಿ, ನಮಗ್ ಬಾಳ ಕಮೆಂಟ್ ಹಾಕ್ತಿರ್ತೀರಿ. ನಮ್ಗೆ ಯಾವಾಗ ಹಚ್ಕೋಬೇಕು ಅನ್ನೋದು ಗೊತ್ತೈತಿ. ನಾವು ಬಂಡಾರ ಇಲ್ದನ ಹೊರಗೆ ಹೊಂಡಂಗಿಲ್ಲ, ಅದು ಗೊತ್ತೈತೆ ನಿಮಗ?
ಇವತ್ತಿನ ದಿನ ಯಾವ್ದೋ ಒಬ್ಬ ಹೆಣ್ಮಗಳಾಗಿರ್ಲಿ, ಯಾರ ಸಾವಿರಾರು ಜನ ಮೆಸೇಜ್ ಮಾಡ್ತಾರಪ್ಪ, ಬರೀ ಅವ್ರನ್ನ ಹೊಡೆಯೋದು ಬಡಿಯೋದ್ರಿಂದನ ಇದು ಸರಿ ಹೋಗ್ತೈತೆ ಅನ್ನಂಗಾಗಿದ್ರ ಯಾರು ಬದುಕ್ತಾನ ಇರ್ಲಿಲ್ಲ ಭೂಮಿ ಮೇಲೆ. ಮೊದಲು ಅದನ್ನ ತಲೆಯಾಗ ಇಟ್ಕೊಳ್ರಿ. ಈ ಒಂದು ತನಿಖೆಯಿಂದ ಇನ್ನು ಮುಂದ ಆಗ್ತಕ್ಕಂತ ಕೆಟ್ಟ ಘಟನೆಗಳು ಸ್ಟಾಪ್ ಆಗ್ತಾವ. ಇದು ಬಹಳ ಬಿಗಿ ಬಂದೋಬಸ್ತಿಂದ ಈ ತನಿಖೆ ನಡಿಬೇಕು. ಎ ಒನ್ ಆರೋಪಿ ಆಕಿನ್ ಬಿಡ್ತೀರಿ, ಬರೀ ದರ್ಶನ ಹಿಡ್ಕಂತೀರಿ, ಆಕಿನ ಹಿಡ್ಕಡ್ರಿ, ಆಕಿನ ಬಾಯ್ ಬಿಡ್ತಾಳ. ದರ್ಶನ್ಗೆ ಏನ್ ಗೊತ್ತು? ಆಕಿ ಹೇಳಿದಕ್ಕ ಅವ ಅಲ್ಲಿ ಹೋಗ್ಯಾರಲ್ಲ ಅವ್ರು, ಇಲ್ಲಾಂದ್ರ ಹೋಗ್ತಾ ಇರ್ಲಿಲ್ಲ. ಅಕ್ಕಿನ ಹಿಡ್ಕರ್ರಿ, ಮೇನ್ ಇರೋದ ಅಕ್ಕಿ ಕಡೆನೈತೆ ಅಲ್ಲ. ಹೋಗ್ರಿ ಅಕ್ಕಿನ ಅವ್ರ ವಿರುದ್ಧ ಚೂ ಯಾರ್ ಬಿಟ್ಟಾರ ಕೇಳ್ರಿ ಮೊದ್ಲು ಹಿಡ್ಕಂದ್. ಒಬ್ಬ ವ್ಯಕ್ತಿನ ಬಿದ್ದ ಅಂತಂದು ಮತ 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 ಅವ್ರಿಗೆ ನೋವು ಕೊಡಂತ ಮನಸ್ಥಿತಿ ನಮಗಂತೂ ಇಲ್ಲಪ್ಪ. ಪದೇ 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 ಹೋಗಿ ಹೋಗಿ ಅವ್ರು ಚುಚ್ಚು ಚುಚ್ಚಿ ಮಾತಾಡಕ್ ಹೋಗ್ಬೇಡ್ರಿ, ನನಗೂ ಇಷ್ಟ ಆಗಲ್ಲ. ಆಕಿನ ಹಿಡ್ಕಡ್ರಿ, ಪದೇ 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 ದರ್ಶನ್ ಹೆಸರು ತಗೊಳಕ್ ಹೋಗ್ಬೇಡ್ರಿ ನಿಮ್ ಟಿ ಆರ್ ಪಿಗೋಸ್ಕರ. ಹೋಗ್ ಪವಿತ್ರ ಗೌಡ ಅಂತ ಹೇಳ್ರಿ, ಹೋಗ ಅಕ್ಕಿ ಅಕ್ಕಿ ಹಾಕ್ಯಾಳಲ್ಲ ಮೆಸೇಜ್ ಹಾಕಿದಕ್ಕ ಆಕಿ ಎಲ್ಲ ಹೊಡ್ಸಿದ್ದು ಆಕಿಗೆ ಗೊತ್ತಿರ್ತೈತಲ್ಲ, ಆಕಿ ಏನೇನ್ ಮಾಡ್ಯಾಳ ಅಂತ ಸರಿಯಾಗಿ ಅಕ್ಕಿನ ಮೊದ್ಲು ತನಿಖೆ ಮಾಡ್ಬೇಕು, ಆಮೇಲೆ ಎಲ್ಲ ಹೊರಗ್ ಬರ್ತೈತಿ ವಿಷಯ. ಹೌದು ಸಹೋದರ, ಮೊದಲನೇ ಆರೋಪಿನ ಬಿಡ್ತಾರ, ಎರಡನೇದಾರ್ನ ಇವ್ರು ಹಿಡ್ಕೊಂಡ್ ಕೇಳ್ತಾ ಇರ್ತಾರ ಪದೇ ಪದೇ. ಆ ಮನುಷ್ಯ ಏನು ಗೊತ್ತಿಲ್ದಂಗ ಸುಮ್ನೆ ನಿಂತ್ಕೊಂತಾರ, ಒಂದೊಂದಿಲ್ಲ ಎರಡೊಂದಿಲ್ಲ ಅಂತ ದೊಡ್ಡ ಸ್ಟಾರ್, ದೊಡ್ಡ ಮನುಷ್ಯ, ಸೊಕ್ಕು ಅಹಂಕಾರ ದುರಹಂಕಾರ ಇಲ್ಲ, ಏನೋ ಸಿಟ್ನ್ಯಾಗ ಮಾತಾಡ್ತಾರ. ಸಿಟ್ನ್ಯಾಗ ಮಾತಾಡ್ದಾರ ಎಲ್ಲಾ ಕೆಟ್ಟವ್ರಂತ ಹೇಳ್ಬಾರ್ದು. ಎಷ್ಟ್ ದಿನ ಆಯ್ತು? ಒಂದ್ ಎಂಟು ದಿವಸದ ಮೇಲೆ ಆಯ್ತು, ನೀವು ಒಂದ್ ಹನ್ನೆರಡು ದಿನ ಆಯ್ತು ಪದೇ ಪದೇ ಅವನ್ನ ತೋರ್ಸತ್ತೀರಿ. ಅದನ್ನ ತೋರ್ಸೋದ್ರಿಂದ ಏನ್ ಉಪಯೋಗ ಐತಿ ಹೇಳ್ರಿ ನೋಡೋಣ. ರೈತರದ್ದು ಎಷ್ಟೋ ಕಷ್ಟ ಐತಿ, ಅದ್ರ ಬಗ್ಗೆ ತೋರ್ಸಂಗಿಲ್ಲ. ಪೆಟ್ರೋಲ್ ಡೀಸೆಲ್ ಬೆಲೆ ಏರೈತಿ, ಅದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡ್ರಿ, ತೋರ್ಸ್ರಿ. ಜನರಿಗೆ ನೀವು ಏನ್ ನ್ಯಾಯ ಕೊಡ್ತೀರಿ ಅಂತ ಕೇಳ್ರಲ್ಲ, ಅದನ್ನ ಬಿಡ್ತೀರಿ, ಬರೀ ಅದನ್ನ ತೋರ್ಸ್ತೀರಿ, ಅದ್ ಸರಿನಾ? ಮನೆಯಲ್ಲಿ ಚಿಕ್ಕ ಮಕ್ಳು ಇರ್ತಾರ, ಟಿವಿ ನೋಡ್ತಿರ್ತಾರ ದೊಡ್ಡವ್ರು, ಅದನ್ನ ನೋಡಿ ಅವ್ರ ತಲೆಯಲ್ಲಿ ಏನ್ ಬೆಳಿ ಬೆಳೆಸ್ಕೊಂತಾರ ಗೊತ್ತೈತೆ ಅದು. ಅದ್ರ ಬಗ್ಗೆ ಗಮನ ಹರಿಸಿರಿ ನೀವೆಲ್ಲ. ಇವತ್ತಿನ ದಿನ ಮನ್ಯಾಗ ನಾವ್ ಟಿವಿ ಹಚ್ಚಕ ಬೇಜಾರಾಗಿತ್ ನಿಜ ಸಹೋದರರೇ. ಮಕ್ಳು ನೋಡಿದಾರ ಏನಂತಾರ ಗೊತ್ತಾ? ಅಯ್ಯಯ್ಯೋ ಓ ದರ್ಶನ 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 ಪಾಪ ಅಂತಿರ್ತಾವ. ಯಾಕಂತಂದ್ರ ಅವ್ರ ಅವ್ರ ಫ್ಯಾನ್ಸ್ ಇರ್ತಾರ ಮಕ್ಳು. ಹಂಗಾಗಿ ದರ್ಶನ್ ಅವರು ಅವ್ರ ದರ್ಶನ್ ಅವ್ರ ಫ್ಯಾನ್ ಆಗಿರ್ತಾರ ಹುಡುಗರ್ಸೆಲ್ಲ, ಅವ್ರ ಅದನ್ನೇ ನೋಡ್ತಿರ್ತಾರ. ಯಾಕಂದ್ರ ನಾವು ಬೇಡ ಟಿವಿ ಹಚ್ಚಬೇಡ ಅಂದ್ರ ಅವರೇ ನೋಡ್ತಿರ್ತಾರ.
ಹೆಣ್ಮಗಳು ಅಕ್ಕಿಯಿಂದನ ಆಗೈತಲ್ಲ, ಅಕ್ಕಿನ ಮೊದ್ಲು ತನಿಖೆ ಮಾಡ್ರಿ. ನಾವು ಯಾರ ಪರನಿಲ್ಲ, ಯಾರು ಇರೋದನ್ನಿಲ್ಲ. ನಾನು ನೋಡ್ತಾ ಬಂದೆ ನೋಡ್ತಾ ಬಂದೆ, ನಾನು ಮಾತಾಡೇನಿ ಬೇದನಿ, ನೀವು ಒಬ್ಬ ಹೆಣ್ಮಗಳಿಂದ ಹೋಗಿದ್ದಕ್ಕೆ ಹಿಂಗಾಗೈತಪ್ಪ, ಹಿಂಗ್ ಹೋಗ್ಬೇಡ, ನಿಮಗ್ ಜೀವಕ್ಕೆ ಜೀವ ಕೊಡಂತ ಹೆಣ್ಮಕ್ಳನ್ನ ಪ್ರೀತಿ ಮಾಡ್ಬೇಕು. ಈಗ ಪ್ರೀತಿ ಮಾಡ್ತೀರಿ, ಇಷ್ಟ ಪಡ್ತೀರಿ, ಒಂದ್ ಮಾತು ಹೇಳ್ತೇನೆ ಎಲ್ಲರಿಗೂ, ಈಗ ಇಷ್ಟಪಟ್ರೆ ಎಷ್ಟೋ ಕಷ್ಟ ಬರ್ಲಿ, ಅದನ್ನ ಅವ್ರ ತಲೆ ಮೇಲೆ ಹಾಕ್ಯಂದ್ ಅವ್ರ ಮನಸ್ಸಿನಲ್ಲಿ ಇಟ್ಗಳಂತ ಗಂಡ್ಮಗಾಗ್ಲಿ ಹೆಣ್ಮಗಳಾಗ್ಲಿ ಇಷ್ಟಪಡ್ರಿ. ಎಲ್ಲ ಆರೋಪ ಬಂದಿದ್ದಾನ ಇನ್ನೊಬ್ರ ತಲೆ ಮೇಲೆ ಹಾಕಿ ಅವ್ರ ಜೀವನ ಸರ್ವನಾಶ ಮಾಡಂತಾರನ ನೀವು ಇಷ್ಟನ ಪಡಕ್ ಹೋಗ್ಬೇಡ್ರಿ. ಅಂತರಿಂದ ದೂರ ಇರೋದ ಬಹಳ ಉತ್ತಮ ಅಂತ ಹೇಳಕ್ ಇಷ್ಟ ಪಡ್ತೇನೆ ಸಹೋದರರೇ. ಯಾಕಂದ್ರ ನಮ್ಗ ಕಷ್ಟದಲ್ಲಿ ಸುಖದಲ್ಲಿ ಆಗಂತ ವ್ಯಕ್ತಿಗಳು ಇರ್ಬೇಕು. ಬರೀ ಸುಖಕ್ಕೆ ಮಾತ್ರ ಅವ್ರನ್ನ ಇಷ್ಟಪಟ್ಬಿಟ್ಟು ಖುಷಿ ಪಡೋದಲ್ಲ. ನಾನು ಒಬ್ಬ ಹೆಣ್ಮಗಳಾಗಿ ಮಾತಾಡಕತ್ತೇನಿ. ಯಾಕಂತಂದ್ರ ಪದೇ ಪದೇ ದರ್ಶನ್ ಹೆಸರು ನೀವು ಪದೇ ಪದೇ ಬಳಸಾಕತ್ತೀರಲ್ಲ, ತಗೊಳ್ರಿ ಅಕ್ಕಿ ಹೆಸರು ತಗೊಳ್ರಿ ಮೊದ್ಲು. ಅಕ್ಕಿ ಹೆಸರು ಯಾಕೆ ತಗೊಳಕತ್ತಿಲ್ಲ ನೀವು? ಈಗ ಹೆಂಗ್ ಮಾತಾಡ್ತಾಳ ಅಂತ ನನಗ್ ಬೇಯ್ಬೋದು, ನಾನೇನ್ ಬೇಯಕತ್ತಿಲ್ಲ. ಮೊದ್ಲು ಅಕ್ಕಿ ಹೆಸರು ಯಾಕೆ ತಗೊಳಕತ್ತಿಲ್ಲ ನೀವು? ಅಕ್ಕಿನ ಮೊದ್ಲು ತನಿಖೆ ಮಾಡ್ರಲ್ಲ. ಅಕ್ಕಿ ತನಿಖೆ ಮಾಡಿದ್ರ, ಅಕ್ಕಿನ ಬಾಳ ಇನ್ಕ್ವೈರಿ ಮಾಡಿದ್ರ ಅಕ್ಕಿಯಿಂದ ಹೊರಗ್ ಬರ್ಬೋದು ವಿಷಯಗಳು. ಅದನ್ನ ಬಿಡ್ತೀರಿ, ಬರೇ ಅವ್ರಿಗೆ ವಿಡಿಯೋ ಹಿಡಿಯೋದು, ಅವ್ರು ಹಂಗ್ ನಿಂತ್ಕಂದ್ರು, ಅವ್ರ ಇಷ್ಟ್ ಕಷ್ಟ ಕೊಟ್ರು ಇಷ್ಟ್ ಕಷ್ಟ ಕೊಟ್ರು ಅಂತೀರಿ. ಯಾರು ಕಷ್ಟ ಕೊಡಂಗಿಲ್ಲ, ಯಾರಿಗ ಯಾರು ತೊಂದ್ರೆ ಕೊಡೋದಿಲ್ಲ. ಅವ್ರು ಮೌನವಾಗಿ ಅದಾರಂತಂದ್ರ ಇಲ್ಲ ಬರ್ದ ಮಾತಾಡ್ಬಾರ್ದು. ನಾವ್ ಇಲ್ಲಿ ಹೊರಗಡೆ ಕುತ್ಕೊಂಡ್ ಟಿವಿಯಲ್ಲಿ ತೋರ್ಸಿದ್ದೆಲ್ಲ ಸತ್ಯ ಅಂತ ದಯಮಾಡಿ ಎಲ್ಲಾ ಜನರು ಅನ್ಕನಕ್ ಹೋಗ್ಬೇಡ್ರಿ. ಅಲ್ಲಿ ನಡೀತಾ ಇರೋದ ಒಂದು, ಇವ್ರು ತೋರ್ಸಾಕತ್ತಿದ್ದ ಇನ್ನೊಂದಾಗಿರ್ಬೋದು. ಆದ್ರೆ ಹಿಂಗ ಅಂತ ಹೇಳಕ್ಕಾಗಲ್ಲ. ದಯಮಾಡಿ ಒಬ್ಬರನ್ನ ನೀವು ತೋರ್ಸೋದು ಅದು ಹೇಳೋದು ಅವ್ರ ಮೇಲೆ ಅದು ಸರಿ ಅಲ್ಲ ಅನ್ಸಕತ್ತೈತಿ ನಮಗ. ಅಕ್ಕಿನ ಕೇಳ್ರಿ, ಅಕ್ಕಿ ಬಗ್ಗೆನ ಮಾತಾಡ್ರಿ, ಅಕ್ಕಿನ ತೋರ್ಸಿ ಸ್ವಲ್ಪ ಜೂಮ್ ಮಾಡಿ ಮಾಡಿ. ಮಹಾತಾಯಿ ಅಕ್ಕಿನ ಅಲ್ಲ ಇದೆಲ್ಲ ನಡೆಯಕ್ ಘಟನೆ. ಆ ಕಡೆ ಪಾಪ ರೇಣುಕಾ ಸ್ವಾಮಿ ಅವರ ಫ್ಯಾಮ್ಲಿ ಕುಟುಂಬನ ಹಾಳಾಗೋತು, ಪಾಪ ಅವ್ರ ದಿಕ್ಕಿಲ್ಲ, ಈಗ ಯಾರು ನೋಡ್ಕೊಳಾರ. ಈ ಕಡೆ ದರ್ಶನ್ ಅವ್ರ ಫ್ಯಾಮ್ಲಿನ ಒಂದ್ ಸ್ವಲ್ಪ ಬೇಜಾರ್ನ ಐತಿ ಕುಟುಂಬ. ಈಕಿ ಮಾಡ್ದಕ್ ಯಾರು? ಈ ಹೆಣ್ಣಿಂದ ಆಗಿದ್ದಲ್ಲ ಎಲ್ಲಾನ. ಹಂಗ ಅಂದ ಚಂದ ನೋಡಿ ಮಳ್ಳಾಟದ ಮಾತು ನೋಡಿ ಮಳ್ಳಾಗ್ಬೇಡ್ರಿ ಸಹೋದರರೇ. ಏನ ಅವ್ರು ಎಷ್ಟೋ ಸ್ಟ್ರಾಂಗ್ ಇದ್ರಿ ಎಷ್ಟೋ ಬೇಯ್ತಾರ, ಯಾರು ಬೇಯ್ತಾರ ನೋಡು, ಅವರಲ್ಲಿ ಒಳ್ಳೆ ಗುಣ ಇರ್ತಂತ ನೀವು ತಿಳ್ಕೋಬೇಕು. ಯಾರು ಮಳ್ಳಾಟದ ಮಾತು ಮಾತಾಡ್ತಾರ, ಬಣ್ಣದ ಮಾತು ಮಾತಾಡ್ತಾರ, ಅವ್ರ ಹಿಂದ ಮಳ್ಳದ ಮಳ್ಳ ಮಾತಿಗೆ ಬಣ್ಣದ ಮಾತಿಗೆ ಮಳ್ಳಾಗಕ್ ಹೋಗ್ಬೇಡ್ರಿ ದಯಮಾಡಿ. ಹಂಗ ಬಣ್ಣನ ಹಾಸ್ತಾರ ಅವ್ರು. ಪ್ರೀತಿ ಮಾಡ್ತೇನೆ ಅಂತ ಹೇಳ್ತಾರಲ್ಲ, ಪ್ರೀತಿ ಬಣ್ಣದಿಂದ ಪ್ರೀತಿ ಮಾಡ್ತಾರ ಅವ್ರು, ಹೃದಯದಿಂದ ಮಾಡೋದಿಲ್ಲ. ರಫ್ ಮಾತಾಡ್ತಾರಲ್ಲ ಅವರು, ಹೃದಯದಲ್ಲಿ ಪ್ರೀತಿ ಮಾಡ್ತಾರ ಅನ್ನೋದನ್ನ ಮರೆಯಕ್ ಹೋಗ್ಬೇಡ್ರಿ. ದಯಮಾಡಿ ನಿಮ್ ನಿಮ್ ಕುಟುಂಬನ ನೀವು ನೀವು ಕಾಪಾಡ್ಕೊಳ್ರಿ. ನಿಮ್ ಕಷ್ಟಕ್ಕ ನಿಮ್ ನಿಮ್ಮ ಕುಟುಂಬನ ಆಗ್ತೈತೆ ಹೊರತು. ಇವತ್ತ ನೋಡು ವಿಜಯಲಕ್ಷ್ಮಿ ಅವ್ರು ಎಷ್ಟ್ ಕಷ್ಟ ಪಟ್ಕೊಂಡ್ ಓಡಾಡತ್ತಾರ ಅವ್ರ ಗಂಡನ್ ಬಿಡ್ಸ್ಕೊಳಕ. ಹೆಂಡತಿನ ಬಂದ್ಲು.
ಹೆಂಡತಿನ ಬರ್ಬೇಕಾಯ್ತು ಅವ್ರನ್ನ ಬಿಡಿಸ್ಕೊಳಕ. ಅವ್ರಿಗೆ ಇರಂತ ಕಷ್ಟ ಪವಿತ್ರ ಗೌಡ ಇರಂಗಿಲ್ಲ. ತಾಳಿ ಕಟ್ಟಿಸ್ಕೊಂಡ ಹೆಂಡತಿಗೆ ಬಹಳ ಕಷ್ಟ ಇರ್ತೈತಿ. ಆಕಿ ಕಣ್ಣೀರ್ ಹಾಕಾಕತ್ತಾಳ ಈಗ ಇವತ್ತ ನನ್ನ ಗಂಡ ಹೊರಗ್ ಬರ್ಲಿ ಅಂತಂದ. ಎಷ್ಟೋ ಕಷ್ಟಪಟ್ಟಾಳ ಗಂಡನಿಂದ, ಎಷ್ಟೋ ತೊಂದ್ರೆ ಪಡಿಸ್ಕೊಂಡಾಳ ಏನ್ ಆಕಿಗೆ ಗೊತ್ತ ಕಷ್ಟ. ಹಂಗಾಗಿ ಒಬ್ರನ್ನ ನಾವು ದೂರ್ಬಾರ್ದು. ಒಬ್ಬ ಮನುಷ್ಯ ಬಿದ್ದಾನಂತಂದ್ರ ಮತ್ತ ಮತ್ತ ಅವ್ರಿಗೆ ಕಲ್ಲು ಹೊಡೆಯಂತ ಕೆಲಸ ಮಾಡಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ನಾವು ಅನ್ಭವಿಸೇವಿ, ನಮ್ಗ ಏನೋ ಒಂದ್ ದುರ್ಲಾಭ ಬಂದಾಗ ನಮಗೂ ಬಾಯಿ ಬಂದಾಗ ಮಾತಾಡಿದ್ರ, ನಮಗ್ ಮಾತಾಡ್ದಾರ ಯಾರು ಉಳ್ದಿಲ್ಲ, ಸರ್ವನಾಶ ಆಗಿ ಹೋಗ್ಯಾರ. ಯಾಕಂದ್ರ ಸುಳ್ ಸುಳ್ಳ ಮಾತಾಡ್ದಾರ, ಸತ್ಯನಾಶ ಆಗಿ ಹೋಗ್ಯಾರ ಎಲ್ಲಾರು. ಎಲ್ಲಾರ ಟೈಮ್ ಹಿಂಗ ಇರ್ತದ ಅಂತ ಹೇಳಕ್ ಬರಂಗಿಲ್ಲ. ಟೈಮ್ ನಮ್ ಕೈಯಾಗಿಲ್ಲ, ಆ ಭಗವಂತನ ಕೈಯಾಗತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಹೋದರರೇ, ಒಂದ್ ಮಾತ್ ಹೇಳ್ತೇನಿ, ನಾವು ಟಿವಿಲಿ ನೋಡಿದ್ದೆಲ್ಲ ಸತ್ಯ ಅಂತ ದಯಮಾಡಿ ತಿಳ್ಕನಕ್ ಹೋಗ್ಬ್ಯಾಡ್ರಿ, ಮಾತಾಡಕ್ಕೂ ಹೋಗ್ಬ್ಯಾಡ್ರಿ. ಇರೋದೊಂದು, ನಡೆದಿರೋದು ಇನ್ನೊಂದು. ಆ ತನಿಖೆ ಆದ ಮೇಲೆ ನಾವು ಮಾತಾಡ್ಬೇಕು. ನಾವು ಕೋರ್ಟ್ ಅಲ್ಲ, ನಾವು ಜಡ್ಜ್ ಅಲ್ಲ. ನಾವ ಡಿಸಿಷನ್ ತಗೊಂಡ್ ನಾವ ಕಮೆಂಟ್ ಹಾಕ್ಯಂದ್ ನಾವ ಎಲ್ಲ ಮಾತಾಡ್ದಲ್ಲ. ಇವತ್ತಿನ ದಿನ ದರ್ಶನ್ ಅವ್ರು ನಿಂತ್ಕೊಂಡಿರೋದ್ ನೋಡಿದ್ರ ಬೇಜಾರ್ ಅನ್ಸತಿ. ಯಾಕಂದ್ರ ನಾವಂತ ಕ್ರೂರ ಮನಸ್ಸಿಲ್ಲಪ್ಪ, ನಮಗೂ ಬಾಳ ಬೇಜಾರಾಗತೈತಿ. ಯಾಕ ಮಾತಾಡಕತ್ತಿಲ್ಲ? ಅವ್ರ ಮನಸ್ಸಿನಾಗನ ಈಗ ಕೊರಗೈತಿ, ನೋಡಪ್ಪ ಇಂಥ ಹೆಣ್ಮಗಳು ನೋಡಿದ್ ನನ್ಗೆ ಹಿಂಗೆಲ್ಲ ಬಂತು, ಇಷ್ಟೆಲ್ಲಾ ಪರಿಸ್ಥಿತಿ ಅನ್ಭವ್ಸತೇನೆಲ್ಲ ಅಂತ ಅನ್ಕಂತಾರ ಅವ್ರು. ಯಾಕ ಅನ್ಕಂತ ಇಲ್ಲ? ಬುದ್ಧಿ ಬಂದೈತಿ ಅವ್ರಿಗೆ ಮನಸ್ಸಿನಾಗ, ಮಾತಾಡಕತ್ತಿಲ್ಲ ಅಷ್ಟ. ಒಬ್ರು ಒಬ್ಬ ಮನುಷ್ಯ ಬಿದ್ದಾರಂತಂದ್ ಹಂಗ ಪದೇ ಪದೇ ಅವನ್ಗೆ ಬೇಯದಲ್ಲ. ಅಕ್ಕಿನ ಕೇಳ್ರಿ ಮೊದ್ಲ, ಅಕ್ಕಿಂದನ ಆಗಿದ್ದ ಇಷ್ಟೆಲ್ಲ. ಹೌದು ಸಹೋದರ್ರೆ, ಅವಾಗ ನಮ್ಮ ಟೀಚರ್ಸ್ ಎಲ್ಲ ಶಾಲೆಗೆಲ್ಲ ಹೊಡಿತಾ ಇದ್ರ. ಅವಾಗ ಬುದ್ಧಿ ಅಲ್ಲೇ ಕಲ್ತಿದ್ವಿ ನಾವು ಶಾಲ್ಯಾಗನ. ಈಗ ಟೀಚರ್ ಸರ್ ಶಾಲ್ಯಾಗ ಹೊಡೆಯರ್ ಕಮ್ಮಿ ಮಾಡ್ರ, ಅವಾಗಿದ್ದ ಇವ್ರು ಪೊಲೀಸ್ನವ್ರ ಕಡೆ ಹೊಡ್ಸ್ಕೊಳಕ್ ಶುರು ಆದ್ರ ಈಗಿನ ಯುವಕರ ಯುವತಿಯರ ಅಂತ ಹೇಳ್ಬೋದು. ನಾವು ಎಲ್ಲ ಕಷ್ಟಪಟ್ಟ ಬಂದೇವಿ, ಎಲ್ಲ ಕಷ್ಟಪಟ್ಟ ನಾವು ಓಡಾಡೇವಿ. ಒಂದು ಹೋರಾಟ ಮಾಡ್ಬೇಕು, ಒಂದ್ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತಂದ್ರ ಅಷ್ಟ್ ಸುಲಭಿಲ್ಲ. ಒಂದು ಫ್ಯಾಮಿಲಿ ನಡ್ಸ್ಕೊಂತ ಹೋಗ್ಬೇಕಂದ್ರ ಅಷ್ಟ್ ಸುಲಭಿಲ್ಲ. ಎಲ್ಲ ಕಷ್ಟಗಳನ್ನ ನಾವು ಎದುರಿಸಿ ಮುನ್ನುಗ್ಗಬೇಕಾಗ್ತೈತಿ. ಇವತ್ತಿನ ದಿನ ಸಮಾಜ ನಮ್ಮನ್ನ ಹೆಂಗ ನೋಡ್ತೈತಿ ಅಂತಂತಂದ್ರ, ನಾವು ಚಲೋತ್ನಾಗಿದ್ದಾಗ ಅಣ್ಣ ಅಣ್ಣ ಬಾಸ್ ಬಾಸ್ ಅಂತಾರ. ಅದ ಅವ್ರು ಅವ್ರನ್ನ ಟೇಷನ್ ಕರ್ಕೊಂಡ್ ಹೋದಾಗ ಅಣ್ಣ ಅಣ್ಣ ಅಂದಾರ ಯಾರು ಇಲ್ಲ. ಅವ್ವ ಅದಕ್ಕಿ ತಾಯಿ ಅಂತ ಒಬ್ಬ ಯಾರೋ ಒಬ್ಬಕಿದ್ಲು. ಆ ತಾಯಿ ಮಹಾತಾಯಿ ಬರೇ ಟಿವಿಯಲ್ಲಿ ಪೋಸ್ ಕೊಡಕಷ್ಟೇ. ಆಕೆ ಯಾವಾಗ ಹೋಗಿ ಅವ್ರನ್ನ ದರ್ಶನ್ ಅವ್ರನ್ನ ಕಷ್ಟ ಏನಂತ ಕೇಳಲಿಲ್ಲ. ಅವ್ರಿಗೆ ಗೊತ್ತಾಗ್ತೈತಿ ಕಷ್ಟದಾಗ ಯಾರು ಬಂದಾರ ಯಾರಿಲ್ಲ ಅಂತ. ಆ ಟೈಮ್ನಾಗೆ ಗೊತ್ತಾಗದು ನಮ್ಮರ್ ಯಾರು ನಮ್ಮರ್ ಯಾರಲ್ಲ ಅಂತ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಕಡೆ ರೇಣುಕಾ ಸ್ವಾಮಿ ಅವರಿಗೆ ನ್ಯಾಯ ಸಿಗ್ಬೇಕು. ಅವ್ರಿಗೆ ಯಾರು ಅನ್ಯಾಯ ಮಾಡ್ಯಾರ ಅಂತ ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು. ಸುಮ್ ಸುಮ್ನೆ ನಾವ ಕೋರ್ಟು ಜಡ್ಜು ನಾವೇ ಎಲ್ಲ ಡಿಸಿಷನ್ ತಗೊಂಡ್ ಇಲ್ಲಿ ಕಮೆಂಟ್ ಹಾಕೋದ್ ಬೇಡ. ಇಲ್ಲಿ ಎಲ್ಲೇ ಕುತ್ಕೊಂಡ್ ಪಾಲ್ತುಗಳು ಕಮೆಂಟ್ ಹಾಕೋದ್ ಬೇಡ. ಇಲ್ಲಿ ನಾನು ಯಾರ ಪರನು ಮಾತಾಡಲ್ಲ. ನ್ಯಾಯ ಎಲ್ಲರಿಗೂ ಒಂದ. ನ್ಯಾಯ ದೇವತೆ ದಳ ಒಳ್ಳೆ ಖಂಡಿತ ಒಳ್ಳೇದಾಗ್ತೈತೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಮತ್ತೊಮ್ಮೆ ನಮ್ಮೆಲ್ಲ ರೈತ ಬಾಂಧವರಿಗೆ ಕಾರು ಹುಣ್ಣಿಮೆಯ ಶುಭಾಶಯಗಳು. ನಮಸ್ಕಾರ.